ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ತಿರುಗಿ ಆವರ್ತಿ Aasare ಟಿವಿಯನ್ನು ವೀಕ್ಷಿಸ್ತಾ ಇರುವಂಥ ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಕಳೆದ ದಿನಗಳಿಂದ ನಾವು ಧ್ಯಾನಿಸುತ್ತಾ ಇರುವಂಥ ವಾಕ್ಯ ಭಾಗ ಒಂದು ಸಾಮುವೇಲನ ಗ್ರಂಥ ಮೂವತ್ತನೇ ಅಧ್ಯಾಯ ಒಂದರಿಂದ ಮೂವತ್ತು ವಚನಗಳವರೆಗೆ ನಾವು ಧ್ಯಾನಿಸುತ್ತಾ ಇದ್ದೇವೆ. ನಾವು ದಾವೀದನ ಜೀವಿತವನ್ನ ನಾವು ಇಟ್ಟು ನಾವು ಧ್ಯಾನಿಸುತ್ತಾ ಇದ್ದೇವೆ. ನಾವು ಧ್ಯಾನಿಸುತ್ತಾ ಇರುವಂಥ ವಿಷಯ ಕಳೆದುಕೊಂಡದ್ದನ್ನ ತಿರುಗಿ ಪಡೆದುಕೋ. ನಾವು ನೋಡಿಕೊಂಡೆವು, ದಾವೀದನು ಒಂದು ಕಾಲದಲ್ಲಿ ಎಲ್ಲವನ್ನ ಪಡೆದುಕೊಳ್ಳುತ್ತಾ ಇದ್ದ. ಆ ಅಭಿಷೇಕವನ್ನು ಪಡೆದುಕೊಂಡ, ಆ ಕೆಲಸವನ್ನು ಪ್ರಸಿ ಪಡೆದುಕೊಂಡ, ಪ್ರಸಿದ್ಧತೆಯನ್ನು ಪಡೆದುಕೊಂಡ. ಆದರೆ ಅವನ ಜೀವನದಲ್ಲಿ ಕೆಟ್ಟ ದಿನಗಳು ಪ್ರಾರಂಭವಾದಾಗ ಎಲ್ಲವನ್ನ ಕಳ್ಕೊಳ್ಳಲಿಕ್ಕೆ ಪ್ರಾರಂಭ ಮಾಡಿದ. ಸ್ವಂತ ಮಗನು ವಿರುದ್ಧವಾದ, ಸೌಲನು ವಿರುದ್ಧವಾದ, ಸ್ವಂತ ಜನರು ವಿರುದ್ಧವಾದರು. ಅಂಥ ಸಮಯದಲ್ಲಿ ಅವನು ವಿರೋಧಿಯ ದೇಶಕ್ಕೆ ಹೋದಾಗ, ಫಿಲಿಷ್ಟಿಯರ ದೇಶದಲ್ಲಿ ಅವನು ಹೋದಾಗ ಅಲ್ಲಿರುವಂಥ ಒಬ್ಬ ಅರಸನು ಅವನಿಗೆ ಆಶ್ರಯ ಸ್ಥಾನವನ್ನು ಕೊಟ್ಟು ಚಿಕ್ಲಕ್ ಎಂಬ ಪ್ರದೇಶದಲ್ಲಿ ಇಟ್ಟಿದ್ದಾನೆ. ಚಿಕ್ಲಕ್ ಎಂಬಂಥ ಪ್ರದೇಶದಲ್ಲಿ ಇಟ್ಟಾಗ ಆ ಚಿಕ್ಲಕ್ಕಲ್ಲಿ ಕೂಡ ವೈರಿಗಳು ಬಂದು ಅವ್ರು ಏನು ಮಾಡಿದಾರೆ ಅಂತ ಹೇಳಿದ್ರೆ, ವಿರುದ್ಧವಾಗಿ ಬಂದು ಅವರಿಗಿರುವಂಥ ಎಲ್ಲ ಕಾರ್ಯಗಳನ್ನ ನಷ್ಟಪಡಿಸಿದರು. ಎಲ್ಲವನ್ನ ಕಳ್ಕೊಂಡಂಥ ಪರಿಸ್ಥಿತಿಯಲ್ಲಿ ದಾವೀದನಿದ್ದಾನೆ, ದಾವೀದನ ಜನರು ಇದ್ದಾರೆ. ಏನು ಮಾಡಬೇಕೆಂಬುದಾಗಿ ಅವರಿಗೆ ಗೊತ್ತಿಲ್ಲ. ಆದರೆ ಅವರ ಜೀವಿತದಲ್ಲಿ ಏನನ್ನ ಕಳೆದುಕೊಂಡರೋ ಅದನ್ನ ತಿರುಗಿ ಪಡೆದುಕೊಂಡ್ರು. ಅದಕ್ಕೆ ನಾವು ಹಂತ ಹಂತವಾಗಿ ಕೆಲವು ಸಂಚಿಕೆಯಲ್ಲಿ ನಾವು ಧ್ಯಾನಿಸುತ್ತಾ ಬರುತ್ತಾ ಇದ್ದೇವೆ. ನಾನು ಹೇಳಿದೆ, ಕಳೆದದನ್ನ ಮೊದಲು ತಿರುಗಿ ಪಡೆದುಕೊಳ್ಳುವುದಕ್ಕೆ ದಾವೀದನು ಮಾಡಿದಂಥ ಮೊದಲ ಕಾರ್ಯ ಅವರು ಕಣ್ಣೀರಿಟ್ಟರು. ದಾವೀದನು ಅವನೊಟ್ಟಿಗಿದ್ದಂಥ ಬಲಶಾಲಿಗಳು ಕಣ್ಣೀರನ್ನ ಇಟ್ಟರು. ನಾವು ಕಣ್ಣೀರಿಡುವಾಗ ಕಳೆದುಕೊಂಡಿದ್ದನ್ನ ತಿರುಗಿ ಪಡೆಯಬಹುದು. ಎರಡನೇದಾಗಿ ನಾನು ಹೇಳಿದೆ, ಕಹಿತನದಲ್ಲಿ ಜೀವಿಸಬೇಡ್ರಿ. ಒಂದು ಸಾಮುವೇಲ ಮೂವತ್ತನೇ ಅಧ್ಯಾಯ ಆರನೇ ವಾಕ್ಯ, ಯಾರು ಕಲ್ಲುಗಳನ್ನು ಹಿಡ್ಕೊಂಡಿದ್ದರೋ ಅವನ ವಿರುದ್ಧವಾಗಿ ಅವರನ್ನೇ ಯುದ್ಧಕ್ಕೆ ಕರ್ಕೊಂಡು ಹೋದ. ಮೂರನೇದಾಗಿ ನಾವು ನೋಡುತ್ತೇವೆ, ದಾವೀದ ದೇವರಲ್ಲಿ ತನ್ನನ್ನ ತಾನೇ ಬಲಪಡಿಸಿಕೊಂಡ. ಒಂದು ಸಾಮುವೇಲ ಮೂವತ್ತನೇ ಅಧ್ಯಾಯ ಆರನೇ ವಾಕ್ಯ. ನಾಲ್ಕನೇದಾಗಿ ನಾವು ನೋಡಿದೆವು, ಅವನು ಪ್ರಾರ್ಥಿಸಿದ, ದೇವರೇ ನಾನು ಅದನ್ನು ಹಿಂದೆಟ್ಟಬಹುದೇ ಎಂಬುದಾಗಿ ಪ್ರಾರ್ಥಿಸಿದ. ಒಂದು ಸಾಮುವೇಲ ಮೂವತ್ತನೇ ಅಧ್ಯಾಯ ಎಂಟನೇ ವಾಕ್ಯ. ಅದು ಮಾತ್ರವಲ್ಲ, ಐದನೇದಾಗಿ ಅವನು ದೇವರಿಂದ ದೇವರ ಮಾತನ್ನ ಕೇಳಿಸಿಕೊಂಡ, ಅಥವಾ ದೇವರ ಶಬ್ದವನ್ನ, ರೇಮ ಶಬ್ದವನ್ನ ಅವನು ಕೇಳಿಸಿಕೊಂಡ. ಒಂದು ಸಾಮುವೇಲ ಆ ಮೂವತ್ತನೇ ಅಧ್ಯಾಯ ಏಳು ಮತ್ತು ಎಂಟನೇ ವಾಕ್ಯ. ಇವತ್ತು ಆರನೆಯ ಕಾರ್ಯವನ್ನ ನಾವು ನೋಡಿಕೊಳ್ಳೋಣ. ಕಳೆದುಕೊಂಡ ಕಾರ್ಯವನ್ನ ತಿರುಗಿ ಪಡೆಯುವುದಕ್ಕೆ ದಾವೀದನು ಮಾಡಿದ ಆರನೆಯ ಸಂಗತಿ. ಆರನೆಯದಾಗಿ ದಾವೀದನು ಮಾಡಿದಂಥ ಕಾರ್ಯ ಏನಂತ ಹೇಳಿದ್ರೆ, ಪೂರ್ಣವಾದಂಥ ಜಯಕ್ಕೆ ಬೇಕಾದಂಥ ದರ್ಶನವನ್ನ ಪಡೆದುಕೊಳ್ಳುತ್ತಿದ್ದಾನೆ. ಕೇವಲ ಪ್ರಾರ್ಥಿಸಿದ್ದು ಮಾತ್ರವಲ್ಲ, ಕೇವಲ ದೇವರ ಶಬ್ದವನ್ನು ಕೇಳಿಸಿಕೊಂಡದ್ದು ಮಾತ್ರವಲ್ಲ, ಆ ಒಂದು ಸಮುವೇಲ ಮೂವತ್ತನೇ ಅಧ್ಯಾಯ ಎಂಟನೇ ವಾಕ್ಯ ಆ ಬಿ ಪಾರ್ಟಲ್ಲಿ ನೀವು ನೋಡುವಾಗ ದೇವರು ದಾವೀದನಿಗೆ ಹೇಳುತ್ತಾ ಇದ್ದಾರೆ, ನೀನು ಎಲ್ಲರನ್ನ ಬಿಡಿಸಿಕೊಂಡು ಬರುವಿ, ನೀನು ಎಲ್ಲರನ್ನ ಬಿಡಿಸಿಕೊಂಡು ಬರುವಿ. ನೋಡಿ, ಆ ಏಫೋದನ್ನ ಧರಿಸಿ ರಾತ್ರಿಯೆಲ್ಲ ದೇವ ಸನ್ನಿಧಾನದಲ್ಲಿ ಕಾದಿರುವಾಗ ದಾವೀದನೊಟ್ಟಿಗೆ ದೇವರು ಮಾತನಾಡಿ ಒಂದು ಪೂರ್ಣ ಜಯದ ಚಿತ್ರವನ್ನ ಒದಗಿಸಿಕೊಡುತ್ತಿದ್ದಾರೆ. ನೀನು ಅವರನ್ನ ಬೆನ್ನಟ್ಟುತ್ತೀಯ, ಅವರನ್ನ ಹೋರಾಡುತ್ತೀಯ, ಜಯ ನಿನಗೆ ಸಿಗುತ್ತದೆ. ಅವರೇನು ಕದ್ದುಕೊಂಡು ಹೋಗಿದ್ದಾರೋ ಅದೆಲ್ಲವನ್ನ ನೀನು ತಿರುಗಿ ತರುತ್ತೀಯ ಎಂಬುದಾಗಿ ಒಂದು ಪೂರ್ಣ ಜಯದ ದರ್ಶನದ ಒಂದು ಚಿತ್ರಣವನ್ನ ದೇವರು ಕೊಡುತ್ತಿದ್ದಾರೆ. ನೋಡಿ, ಆ ಹಿಂದಿನ ದಿನ ಅವನು ನಿರಾಶೆಯ ದಿನದಲ್ಲಿದ್ದ, ಮರುದಿನ ನೋಡಿದ್ರೆ ಅವನಿಗೆ ಒಂದು ನಿರೀಕ್ಷೆಯ ದಿನ. ಕಾರಣ, ಕಳೆದ ರಾತ್ರಿಯಲ್ಲಿ ದೇವರೊಂದು ಪೂರ್ಣ ದರ್ಶನವನ್ನ ಕೊಟ್ಟಿದ್ದಾನೆ. ಎಲ್ಲವನ್ನ ನೀನು ತಿರುಗಿ ಪಡೆಯುತ್ತಿ ಎಂಬಂತ ಒಂದು ದರ್ಶನವನ್ನ ಹೊಂದಿಕೊಂಡಿದ್ದಾನೆ. ಬೆಳಿಗ್ಗೆ ದಾವೀದನ್ನು ನೋಡಿದಾಗ ಒಂದು ವ್ಯತ್ಯಸ್ತವಾದ ದಾವೀದ, ಕಣ್ಣೀರಿನಲ್ಲಿದ್ದ ದಾವೀದ ಅಲ್ಲ, ಕುಗ್ಗಿದ ದಾವೀದ ಅಲ್ಲ, ಒಂದು ದರ್ಶನ ಹೊಂದಿದ ದಾವೀದ. ಪ್ರಿಯ ದೇವಜನರೇ, ನಿಮ್ಮ ಕೆಟ್ಟ ದಿನದಲ್ಲಿ ದೇವರ ದರ್ಶನವನ್ನ ಹೊಂದಿಕೊಳ್ಳಬೇಕಂದ್ರೆ ನೀವು ಪ್ರಾರ್ಥನೆ ಮಾಡ್ರಿ, ದೇವರ ಶಬ್ದವನ್ನ ಕೇಳ್ರಿ, ಆಗ ನಿಶ್ಚಯವಾದ ಒಂದು ದರ್ಶನ ನಿಮಗೆ ಉಂಟಾಗುತ್ತದೆ. ಎಲ್ಲಿ ದೇವರ ಕಾರ್ಯ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ ಅಂತ ಹೇಳಿದ್ರೆ ದರ್ಶನ ಉಳ್ಳಂತ ವ್ಯಕ್ತಿಯಲ್ಲಿ. ದೇವರು ಯಾವಾಗಲೂ ದರ್ಶನವನ್ನ ಕೊಡುವಂತ ದೇವರಾಗಿದ್ದಾನೆ. ಆದಿಕಾಂಡ ಹದಿಮೂರು ಹದಿನಾಲ್ಕು ಹದಿನೈದನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಅಬ್ರಹಾಮನಿಗೆ ದೇವರು ದರ್ಶನ ಕೊಟ್ಟನು, ಅಬ್ರಹಾಮನಿಗೆ ದರ್ಶನ ಉಂಟಾದಾಗ ಎಂಬಂತ ವಾಕ್ಯವನ್ನ ನಾವು ಗಮನಿಸುತ್ತೇವೆ. ಅದು ಮಾತ್ರವಲ್ಲ, ದೇವರು ಯೆಹೋಶುವನ ಜೀವನದಲ್ಲಿ, ಅದು ಮಾತ್ರವಲ್ಲ ದಾನಿಯೇಲನ ಜೀವನದಲ್ಲಿ, ಆ ಯೋಹಾನನ ಜೀವನದಲ್ಲಿ ಅನೇಕ ಜನರು ದರ್ಶನದ ವ್ಯಕ್ತಿಯಾಗಿದ್ದರು. ಯೋಸೇಫನಿಗೆ ಕೂಡ ದೇವರು ಒಂದು ಕನಸನ್ನ ಕೊಟ್ಟರು. ಹಾಗೆ ನಮ್ಮ ಜೀವಿತದಲ್ಲಿ ಕೂಡ ಕಳೆದುಕೊಂಡದ್ದನ್ನ ತಿರುಗಿ ಪಡೆಯಬೇಕಾದರೆ ನಾವು ದರ್ಶನವನ್ನ ಹೊಂದಿಕೊಳ್ಳಬೇಕಾಗಿದೆ. ಏಳನೇದಾಗಿ, ಕಳೆದುಕೊಂಡದ್ದನ್ನ ತಿರುಗಿ ಪಡೆಯುವುದಕ್ಕೆ ದಾವೀದನು ಮಾಡಿದ ಕಾರ್ಯ ಏನಂತ ಹೇಳಿದ್ರೆ, ವೈರಿಗಳು ಓಡಿ ಹೋಗುವಂತೆ ಮಾಡಿದನು. ಒಂದು ಸಮುವೇಲ ಮೂವತ್ತನೇ ಅಧ್ಯಾಯ ಹದಿನೇಳನೇ ವಾಕ್ಯ. ಆ ವಾಕ್ಯ ನೋಡ್ರಿ, ಒಂಟಿಗಳನ್ನ ಹತ್ತಿ ಓಡಿ ಹೋದ ಓಡಿ ಹೋದ. ಯಾರು ಓಡಿ ಹೋಗ್ತಾ ಇದ್ದಾರೆ? ಯಾರು ಕೊಳ್ಳೆ ಹೊಡೆದಿದ್ದಾರೋ, ಯಾರು ಚಿಕ್ಲಕ್ಕಿಗೆ ಬಂದು ದಾವೀದನ ಎಲ್ಲ ಸಂಪತ್ತನ್ನ ಕೊಳ್ಳೆ ಹೊಡೆದಿದ್ದಾರೋ ಅದೇ ಜನರು ಈಗ ದಾವೀದನಿಂದ ಓಡಿ ಹೋಗುತ್ತಾ ಇದ್ದಾರೆ. ಪ್ರಿಯ ದೇವ ಮಕ್ಕಳೇ, ನಾನು ಯಾವಾಗಲೂ ಹೇಳ್ತೇನೆ, ದೇವ ಮಕ್ಕಳು ಸೈತಾನನ ನೋಡಿ ಓಡಿ ಹೋಗಬಾರದು. ಇನ್ನೊಂದು ಸಾರಿ ಹೇಳ್ತೇನೆ, ದೇವರ ಮಕ್ಕಳು ಸೈತಾನನನ್ನ ನೋಡಿ ಓಡಿ ಹೋಗಬಾರದು, ಸೈತಾನನು ನಮ್ಮನ್ನ ನೋಡಿ ಓಡಿ ಹೋಗಬೇಕು. ಉದಾಹರಣೆಗೆ ನಮ್ಮ ಬೀದಿಯಲ್ಲಿ ನಾಯಿಗಳ ಕಾಟ ಜಾಸ್ತಿ ಇದೆ. ನಾವು ವಾಹನದಲ್ಲಿ ಬೈಕಲ್ಲಿ ಹೋಗುವಾಗ ಆ ನಾಯಿಗಳು ಹಿಂದೆ ನಮ್ಮನ್ನು ಅಟ್ಟಿಸಿಕೊಂಡು ಬರುತ್ತದೆ. ನಾವು ಸ್ಪೀಡಾಗಿ ಹೋದರೆ ಇನ್ನೂ ವೇಗವಾಗಿ ಬಂದು ನಮ್ಮನ್ನು ಕಡೀಲಿಕ್ಕೆ, ಕೂಗುವುದಕ್ಕೆ ಆ ನಾಯಿಗಳು ಪ್ರಾರಂಭಿಸ್ತದೆ. ಆದರೆ ನೀವು ವೇಗವಾಗಿ ಹೋಗುವ ಬದಲು ಆ ಬೈಕನ್ನು ನಿಲ್ಲಿಸ್ರಿ. ಎಷ್ಟು ಸ್ಪೀಡಾಗಿ ಬಂದಂಥ ನಾಯಿ ಹಾಗೆ ನಿಂತ್ಕೊಂಡು ಭಯಪಟ್ಟು ಹಿಂದಕ್ಕೆ ಓಡೋಗ್ಬಿಡ್ತದೆ. ಅದೇ ವಿಧದಲ್ಲಿ ದೇವ ಮಕ್ಕಳು ಕೂಡ ಹೋರಾಟಗಳು ಬರುವಾಗ ಸೈತಾನನಿಗೆ ಭಯಪಟ್ಟು ಓಡಿ ಹೋಗಬೇಡ್ರಿ, ವೈರಿಯನ್ನು ನೋಡಿ ಭಯಪಡಬೇಡ್ರಿ. ಇಲ್ಲಿ ದಾವೀದನು ಮಾಡಿದ ಕಾರ್ಯ ಏನಂತ ಹೇಳಿದ್ರೆ, ಅವನು ಓಡಿ ಹೋಗಲಿಲ್ಲ, ವೈರಿಯನ್ನ ಓಡಿ ಹೋಗುವಂತ ಮಾಡಿದ. ನಮ್ಮ ಜೀವಿತದಲ್ಲಿ ಕೂಡ ಕಳೆದುಕೊಂಡ ಕಾರ್ಯಗಳನ್ನ ತಿರುಗಿ ಪಡೆಯಬೇಕಂತ ಹೇಳಿದ್ರೆ ಭಯಭ್ರಾಂತರಾಗಿ ಕೂತುಕೊಳ್ಳುವುದಲ್ಲ, ಸೈತಾನನನ್ನ ನಾವು ಓಡಿಸಿ ಓಡಿಸಿ ನಮ್ಮ ಜೀವಿತದಲ್ಲಿ ನಾವುಗಳು ಆ ಕಳೆದುಕೊಂಡ ಕಾರ್ಯಗಳನ್ನು ಪಡೆದುಕೊಳ್ಳಬೇಕು. ಎಂಟನೆಯದಾಗಿ ಕಳೆದುಕೊಂಡಂಥ ಸಂಗತಿಗೆ ದಾವೀದನು ಮಾಡಿದಂಥ ಕಾರ್ಯ ಒಂದು ಸಾಮುವೇಲ ಮೂವತ್ತನೇ ಅಧ್ಯಾಯ ಹದಿನೇಳನೇ ವಾಕ್ಯ, ಅವನು ವೈರಿಯನ್ನ ಎದುರಿಸುತ್ತಿದ್ದಾನೆ. ನೋಡ್ರಿ, ಆ ಆಂಗ್ಲ ಭಾಷೆಯಲ್ಲಿ ಕೆ ಜೆ ವಿ ಬೈಬಲಲ್ಲಿ ನೋಡ್ತೇವೆ, then David attack then then David attack them ಅಂತ ಹೇಳಿದ್ರೆ ದಾವೀದನು ಅವರನ್ನ ಬೆನ್ನಟ್ಟಿದನು ಎಂಬುದಾಗಿ ಹೇಳಿದೆ. ನಮ್ಮ ಜೀವಿತದಲ್ಲಿ ಕಳೆದುಕೊಂಡಂತ ಕಾರ್ಯಗಳನ್ನ ತಿರುಗಿ ಪಡೆಯಬೇಕಂತ ಹೇಳಿದ್ರೆ ಸೈತಾನನನ್ನ ಎದುರಿಸರಿ. ನೋಡ್ರಿ, ಅದಕ್ಕೆ ಯಾಕೋಬನ ಪತ್ರಿಕೆ ನಾಲ್ಕನೇ ಅಧ್ಯಾಯ ಏಳನೇ ವಾಕ್ಯ ಹೇಳ್ತದೆ, ಹೀಗಿರಲಾಗಿ ದೇವರಿಗೆ ಒಳಗಾಗಿರ್ರಿ, ಸೈತಾನನನ್ನ ಎದುರಿಸ್ರಿ, ಅವನು ನಿಮ್ಮನ್ನ ಬಿಟ್ಟು ಓಡಿ ಹೋಗುವನು. ಯಾವಾಗ ಸೈತಾನ ಬಿಟ್ಟು ಹೋಗ್ತಾನಂತೆ? ಅನೇಕ ಜನರು ತಲೆ ಮೇಲೆ ಹೊತ್ಕೊಂಡು ನಡೀತಾ ಇದ್ದಾರೆ ಸೈತಾನನನ್ನ. ಅನೇಕ ಜನರು ಬಾಯಲ್ಲಿ ಅವನಿಗೆ ಮಹಿಮೆ ಪಡಿಸ್ತಾ ಇದ್ದಾರೆ. ಅನೇಕ ಜನರು ದೇವರ ಬಗ್ಗೆ ಮಾತನಾಡ್ತಾ ಇಲ್ಲ. ನೀವು ಸೈತಾನನ ಎದುರಿಸಿದ್ರೆ ಅವನು ಓಡೋಗ್ತಾನೆ. ನೀವು ಸೈತಾನನ ಎದುರಿಸ್ತಾ ಇದ್ರೆ, ಒಬ್ಬ ವ್ಯಕ್ತಿ ಸತ್ಯವೇದ ಶಾಲೆಯಲ್ಲಿ ಪ್ರಾರ್ಥನೆ ಮಾಡ್ತಾನಂತೆ, ಪ್ಲೀಸ್ ದೆವ್ವ, ಪ್ಲೀಸ್ ಸೈತಾನ್, ನನ್ನನ್ನು ಬಿಟ್ಟು ಹೋಗು, ನನಗೆ ತೊಂದರೆ ಕೊಡಬೇಡ ಅಂತ ಪ್ರೇಯರ್ ಮಾಡ್ತಾ ಇದ್ನಂತೆ. ಆ ಥರ ಪ್ರೇಯರ್ ಮಾಡಿದ್ರೆ ಅವನು ಓಡಿ ಹೋಗೋದಿಲ್ರಿ. ಸೈತಾನನನ್ನ ಎದುರಿಸಬೇಕು. ದೇವರು ನಮಗೆ ಅಧಿಕಾರ ಕೊಟ್ಟಿದ್ದಾರೆ. ಕ್ರೈಸ್ತ ಜೀವನ ಒಂದು ಆಟದ ಮೈದಾನ ಅಲ್ರಿ, ಅದು ಯುದ್ಧದ ಮೈದಾನ. ಸೈತಾನನಿಗೆ ನಾವು ಸ್ನೇಹಿತರಲ್ಲ, ಸೈತಾನನಿಗೆ ನಾವು ವೈರಿಗಳು. ಯೇಸುವಿನ ನಾಮದಲ್ಲಿ ಅವನ ಹಿಂದೆಟ್ರೆ, ಯೇಸುವಿನ ನಾಮದಲ್ಲಿ ಅವನ ವೈರಿಯ ಬಲಗಳನ್ನ ಯೇಸು ಕ್ರಿಸ್ತನ ನಾಮದಲ್ಲಿ ಮುರಿದು ಹಾಕ್ರಿ. ಹಾಗಾದ್ರೆ ನೀವು ಕೇಳ್ಬೋದು, ಪಾಸ್ಟರ್ ಹೇಗೆ ನಾವು ವೈರಿಗಳನ್ನ ಜಯಿಸುವುದು? ದೇವರ ವಾಕ್ಯ ಹೇಳ್ತದೆ ಎರಡು ಕೊರಿಂಥ ಹತ್ತನೇ ಅಧ್ಯಾಯ ನಾಲ್ಕನೇ ವಾಕ್ಯ, ನಾವು ಉಪಯೋಗಿಸುವ ಆಯುಧಗಳು ಲೋಕ ಸಂಬಂಧವಾದ ಆಯುಧಗಳಲ್ಲ, ಅವು ದೇವರ ಎಣಿಕೆಯಲ್ಲಿ ಬಲವಾಗಿದ್ದು ಕೋಟೆಗಳನ್ನ ಕೆಡವಿ ಹಾಕುವಂತವಾಗಿದ್ದೇವೆ. ಹಾಗಾದ್ರೆ ನಾವು ಯುದ್ಧ ಭೂಮಿಯಲ್ಲೇ ಇದ್ದೇವೆ. ನೋಡಿ, ಸೈತಾನನನ್ನ ಎದುರಿಸುವುದಕ್ಕೆ ಮೊದಲನೇದಾಗಿ ನಮ್ಮಲ್ಲಿ ದೇವರ ವಾಕ್ಯ ಇರಬೇಕು. ಎಫೆಸ ಪತ್ರಿಕೆ ಹೇಳ್ತದೆ, ಪವಿತ್ರಾತ್ಮನ ಕೊಡುವ ದೇವರ ವಾಕ್ಯವೆಂಬ ಕತ್ತಿಯನ್ನು ಹಿಡಿಯಿರಿ. ಸೈತಾನನ ಎದುರಿಸುವುದಕ್ಕೆ ದೇವರು ಕೊಡುವ ಮೊದಲನೇ ಆಯುಧ ದೇವರ ವಾಕ್ಯ. ಯೋಹಾನ ಬರೆದ ಸುವಾರ್ತೆ ಎಂಟು ಮೂವತ್ತೊಂದು ಮೂವತ್ತೆರಡು ಹೇಳ್ತದೆ, ಸತ್ಯವನ್ನು ತಿಳ್ಕೊಳ್ರಿ, ಸತ್ಯ ನಿಮ್ಮನ್ನ ಬಿಡುಗಡೆಗೊಳ್ಳುತ್ತದೆ. ನೋಡ್ರಿ, ಕೀರ್ತನೆ ನೂರ ನಲವತ್ತೊಂಬತ್ತು ಆರನೇ ವಾಕ್ಯ ಹೇಳ್ತದೆ, ಅವರ ಬಾಯಲ್ಲಿ ಯೆಹೋವನ ಸ್ತೋತ್ರ, ಕೈಯಲ್ಲಿ ಇಬ್ಬಾಯಿ ಕತ್ತಿ ಇರಲಿ. ಹಾಗಾದ್ರೆ ಸೈತಾನನ ಓಡಿಸುವುದಕ್ಕೆ ನಮ್ಮ ಬಾಯಲ್ಲಿ ಆರಾಧನೆ ಇರಬೇಕು, ನಮ್ಮ ಕೈಯಲ್ಲಿ ದೇವರ ವಾಕ್ಯದ ಕತ್ತಿ ಇರಬೇಕು. ಯೇಸು ಕ್ರಿಸ್ತನು ಹೇಗೆ ಸೈತಾನನನ್ನ ಸೋಲಿಸಿದನು? ಯೇಸು ಕ್ರಿಸ್ತನು ಸೈತಾನನೊಂದಿಗೆ ಎ ಕೆ ಫಾರ್ಟಿ ಸೆವೆನ್ ಇಂದ ಹೋರಾಟ ಮಾಡಲಿಲ್ರಿ, ಕತ್ತಿಯಿಂದ ಹೋರಾಟ ಮಾಡಲಿಲ್ಲ, ಬಂದೂಕಿನಿಂದ ಹೋರಾಟ ಮಾಡಲಿಲ್ಲ. ಯೇಸು ಕ್ರಿಸ್ತನು ಸೈತಾನನನ್ನ ಹೇಗೆ ಹೋರಾಡಿ ಜಯಿಸಿದನಂತ ಹೇಳಿದ್ರೆ ವಾಕ್ಯದ ಮುಖಾಂತರ. ಲೂಕನ ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಹನ್ನೆರಡರಿಂದ ಹದಿಮೂರನೇ ವಾಕ್ಯದಲ್ಲಿ ನೀವು ನೋಡ್ರಿ, ಸೈತಾನನು ಆತನಿಗೆ, ಯಾರಿಗೆ? ಯೇಸುವಿಗೆ. ನಾಲ್ಕನೇ ವಾಕ್ಯ ಹೇಳ್ತದೆ, ಯೇಸು ಅವನಿಗೆ, ಯಾರಿಗೆ? ಸೈತಾನನಿಗೆ. ನಾಲ್ಕನೇ ವಾಕ್ಯ ತಿರುಗಿ ಹೇಳ್ತದೆ, ಸೈತಾನನು ಆತನಿಗೆ. ತಿರುಗಿ ನಾಲ್ಕನೇ ವಾಕ್ಯದ ಕೊನೆಯ ಭಾಗದಲ್ಲಿ ಸೈತಾನನು ಆತನನ್ನ, ಯೇಸು ಆತ್ ಅವನಿಗೆ. ಎಂಟನೇ ವಾಕ್ಯ ನೋಡ್ತೇವೆ, ಅದಕ್ಕೆ ಯೇಸು. ಹನ್ನೆರಡನೇ ವಾಕ್ಯ ನೋಡ್ತೇವೆ, ಆತನನ್ನು ಅದಕ್ಕೆ ಯೇಸು. ನೋಡ್ರಿ, ಇಲ್ಲಿ ಮೂರು ಸಾರಿ ಸೈತಾನನು ಯೇಸುವಿಗೆ ಹೇಳಿದ, ಮೂರು ಸಾರಿ ಯೇಸು ಹೇಳಿದರು. ನೋಡ್ರಿ, ಸೈತಾನ ನಿನಗೆ ಏನು ಹೇಳುತ್ತಾನೆ ಮುಖ್ಯವಲ್ಲ, ನೀನು ಸೈತಾನನಿಗೆ ಏನು ಹೇಳ್ತೀಯ ಅದು ಮುಖ್ಯ. ಇಲ್ಲಿ ನೋಡ್ರಿ, ಅನೇಕರು ಹೇಳ್ತಾರೆ, ಪಾಸ್ಟರ್ ಸೈತಾನ ಬಂದ, ಹಂಗೆ ಹೇಳ್ದ, ಹಿಂಗೆ ಹೇಳ್ದ, ಹಿಂಗ್ ತೋರಿಸ್ದ, ನಿನ್ನ ಮಗನ ಕೊಲ್ತೀನಿ ಅಂತ ಹೇಳ್ದ, ನಿನ್ನನ್ನು ಬಿಡೋದಿಲ್ಲ ಅಂತ ಹೇಳ್ದ. ನೋಡ್ರಿ, ಸೈತಾನ ನಮಗೆ ಏನು ಹೇಳ್ತಾನೆ ಅದನ್ನು ಮಾತನಾಡಬಾರ್ದು. ನಾವು ಸೈತಾನನಿಗೆ ಏನು ಹೇಳ್ತೇವೆ ನೋಡ್ರಿ, ಸೈತಾನನ ಬಂದು ನಿಮ್ಮ ಪಾಪವನ್ನು ತೋರಿಸುವಾಗ ಸೈತಾನನಿಗೆ ಅವನಿಗೆ ನರಕವನ್ನು ತೋರಿಸ್ರಿ. ಸೈತಾನ ಬಂದು ನಿಮ್ಮ ಹತ್ರ ನೀನು ಸಾಯ್ತಿ ಅಂತ ಹೇಳುವಾಗ ಹೇಳ್ರಿ, ಯೇಸುವಿನ ನಾಮದಲ್ಲಿ ಬದುಕ್ತಾನೆ. ಸೈತಾನ ಬಂದು ನಿನ್ನ ಆ ಅನಾರೋಗ್ಯ ತಂದ್ರೆ ನಿನ್ನ ನಾಶ ಮಾಡ್ತೇನೆ ಅಂತ ಹೇಳಿದ್ರೆ ಹೇಳಿ, ಯೇಸುವಿನ ಬಾಸುಂಡೆಗಳಿಂದ ನಾನು ಸೌಖ್ಯವನ್ನ ಹೊಂದುತ್ತೇನೆ ಎಂಬುದಾಗಿ. ಇವತ್ತು ಜನರು ಏನು ಹೇಳ್ತಾ ಇದಾರೆ ಅಂದ್ರೆ, ಸೈತಾನನು ಅವ್ರಿಗೆ ಏನ್ ಹೇಳ್ತಾರೋ ಅದನ್ನೇ ಹೇಳ್ಕೊಂಡು ತಿರುಗ್ತಾ ಇದ್ದಾರೆ. ನಾವು ಸೈತಾನಿಗೆ ಹೇಳಬೇಕು, ಯೇಸು ಕ್ರಿಸ್ತನ ತೊಲಗಿ ಹೋಗು ಸೈತಾನ ಎಂಬುದಾಗಿ ಹೇಳಿದ. ಯೇಸು ಕ್ರಿಸ್ತನ ವಾಕ್ಯವನ್ನು ಮಾತನಾಡಿದ್ರು. ಮನುಷ್ಯನು ರೊಟ್ಟಿ ತಿಂದ ಮಾತ್ರದಲ್ಲಿ ಬದುಕುವುದಿಲ್ಲ ಎಂಬುದಾಗಿ ಹೇಳಿದ್ರು. ಯೇಸು ಕ್ರಿಸ್ತನು ದೇವರನ್ನ ಮಾತ್ರ ಆರಾಧಿಸಬೇಕೆಂಬುದಾಗಿ ಹೇಳಿದ್ರು. ಹೌದು ಪ್ರಿಯ ದೇವ ಜನರೇ, ಇವತ್ತು ವೈರಿಯನ್ನ ನೀವು ಹೇಗೆ ಎದುರಿಸುತ್ತಾ ಇದ್ದೀರಾ? ಹಾಗಿರುವುದಾದ್ರೆ ವೈರಿಯನ್ನ ನಾವು ಹೇಗೆ ಎದುರಿಸಬೇಕು? ಎರಡನೇದಾಗಿ ನಾವು ವೈರಿಯನ್ನ ಹೇಗೆ ಎದುರಿಸಬೇಕೆಂಬುದಾಗಿ ಹೇಳಿದ್ರೆ ಯೇಸುವಿನ ಹೆಸರಿನ ಮುಖಾಂತರವಾಗಿ. ಮೊದಲನೇದಾಗಿ ನಾನು ಹೇಳಿದೆ ವಾಕ್ಯದ ಮುಖಾಂತರವಾಗಿ ಸೈತಾನನ ಎದುರಿಸ್ರಿ. ಎರಡನೇದಾಗಿ ಯೇಸುವಿನ ಹೆಸರು. ಫಿಲಿಪ್ಪ ಎರಡನೇ ಅಧ್ಯಾಯ ಹನ್ನೊಂದನೇ ವಾಕ್ಯ ಹೇಳುತ್ತದೆ, ಎಲ್ಲ ಹೆಸರುಗಳಿಗಿಂತ ಶ್ರೇಷ್ಠವಾದ ಹೆಸರು ಯೇಸುವಿಗೆ ಕೊಡಲ್ಪಟ್ಟಿದೆ. ನೋಡ್ರಿ, ಒಂದು ಸಾಮುವೇಲ ಹದಿನೇಳು ನಲವತ್ತೈದನೇ ವಾಕ್ಯದಲ್ಲಿ ದಾವೀದನು ಹೇಳುತ್ತಾ ಇದ್ದಾನೆ ಗೋಲಿಯಾತನಿಗೆ, ನೀನು ಈಟಿ ಕತ್ತಿ ಬರ್ಚಿಗಳನ್ನೊಳಗೆ ನನ್ನ ಬಳಿಗೆ ಬರುತ್ತೆ, ನಾನಾದರೂ ನೀನು ಹೀಯಾಳಿಸಿದಂತ ಸೇನಾಧೀಶ್ವರನಾದ ಯೆಹೋವನ ನಾಮದಲ್ಲಿ. ಗಮನಿಸಿ, ಇಲ್ಲಿ ದಾವೀದನು ಕತ್ತಿಯಿಂದ ಬರ್ತೇನೆ, ಚಾಕುಯಿಂದ ಬರ್ತೇನೆ ಅಂತ ಹೇಳಿಲ್ಲ. ಅವನು ಹೇಳಿದ ಯೇಸುವಿನ ನಾಮದಲ್ಲಿ ಬರ್ತಾನೆ. ಸೈತಾನನ ವಿರುದ್ಧವಾಗಿ ಹೋರಾ ವಿರುದ್ಧವಾಗಿ ಎದುರಿಸಲು ದೇವರು ನಮಗೆ ಕೊಟ್ಟಿರುವಂತ ನಾಮ ಯೇಸುವಿನ ನಾಮ. ಯೇಸುವಿನ ನಾಮ ಹೇಳುವಾಗ ಸೈತಾನನು ಓಡಿ ಹೋಗ್ತಾನೆ. ಯೇಸುವಿನ ನಾಮ ಉಚ್ಚರಿಸುವಾಗ ಅಲ್ಲಿ ಸೈತಾನನ ಇರಲಿಕ್ಕೆ ಸಾಧ್ಯವಿಲ್ಲ. ಕಾರಣ, ಯೇಸುವಿನ ನಾಮ ಅದು ಬಲವುಳ್ಳಂತ ನಾಮ. ಯೇಸುವಿನ ನಾಮ ಅದು ವೈರಿಯ ದೊರತೆಗಳನ್ನ ಓಡಿಸುವಂತ ನಾಮವಾಗಿದೆ. ಆದ್ದರಿಂದ ಯೇಸುವಿನ ನಾಮವನ್ನ ಉಪಯೋಗಿಸ್ರಿ. ಹೇಳ್ರಿ, ಕ್ಯಾನ್ಸರ್ ಇರೋದಾದ್ರೆ ಯೇಸುವಿನ ನಾಮದಲ್ಲಿ ಕ್ಯಾನ್ಸರ್ ನೀನು ನೀಗಿ ಹೋಗಿ ಎಂಬುದಾಗಿ ಹೇಳ್ರಿ. ಬಡತನ ಕೇಳ್ರಿ, ಯೇಸುವಿನ ನಾಮದಲ್ಲಿ ಬಡತನವೇ ಹೋಗು, ಯೇಸುವಿನ ನಾಮದಲ್ಲಿ ರೋಗವೇ ಹೋಗು, ಸಮಸ್ಯೆಯೇ ಹೋಗು, ಕಷ್ಟವೇ ಹೋಗು, ವ್ಯಾಧಿಯೇ ಹೋಗೆಂಬುದಾಗಿ ಯೇಸುವಿನ ನಾಮದಲ್ಲಿ ನೀವು ಮಾತನಾಡ್ರಿ. ಮಾತನಾಡುವಾಗ ವೈರಿಯು ಓಡಿ ಹೋಗುತ್ತಾನೆ. ಹಾಗಾದ್ರೆ ವೈರಿಯನ್ನ ಹೇಗೆ ಎದುರಿಸಬೇಕು? ಯೇಸುವಿನ ನಾಮದ ಮುಖಾಂತರ. ಬಾಗಲಕೋಟೆ ಎಂಬಂತ ಪ್ರಾಂತ್ಯದಲ್ಲಿ ಒಬ್ಬ ಸೇವಕರು ಒಂದು ಪ್ರದೇಶಕ್ಕೆ ಹೋಗಿದ್ರು. ಹೋದಾಗ ಒಬ್ಬ ದೊಡ್ಡ ಪೈಲ್ವಾನ್, ಅವನಿಗೆ ದುರಾತ್ಮವು ಬಂದಿತ್ತು. ಅವನನ್ನ ಹತ್ತು ಜನ ಹಿಡಿದ್ರು ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ, ಅಷ್ಟು ದೊಡ್ಡದಾದ ಪೈಲ್ವಾನ್. ಆ ದೆವ್ವ ಬಂದು ಅವನಿಗೆ ವಿಪರೀತವಾದ ಕಾಟ ಕೊಡುತ್ತಾ ಇತ್ತು. ಒಂದು ದಿವಸ ಸೇವಕರು ಅವರ ಮನೆಗೆ ಪ್ರಾರ್ಥನೆಗೆ ಹೋದಾಗ ಅವನಿಗೆ ಆ ದುರಾತ್ಮ ಬಂದಾಗ ಎಲ್ಲ ಭಯಪಟ್ಟರು, ಅವನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ ಅಂತೇಳಿ. ಆದ್ರೆ ಆ ಪಾಸ್ಟರ್ ಅವ್ರನ್ನ ಹಿಡೀಲಿಲ್ಲ, ಅವ್ರನ್ನ ಕೂದ್ ಹಿಡಿದು ಎಳೀಲಿಲ್ಲ. ಜಸ್ಟ್ ಹೇಳಿದ್ರು, ಯೇಸುವಿನ ನಾಮದಲ್ಲಿ ಮೌನವಾಗಿರು, ಯೇಸುವಿನ ನಾಮದಲ್ಲಿ ಶಾಂತವಾಗಿರೋ, ಯೇಸುವಿನ ನಾಮದಲ್ಲಿ ಮೊರೆಬೇಡ, ಯೇಸುವಿನ ನಾಮದಲ್ಲಿ ಅಂತ ಹೇಳುವಾಗ ಆ ದೊಡ್ಡ ಪೈಲ್ವಾನ್ ಹತ್ತು ಜನ ಹಿಡಿದ್ರು ನಿಲ್ ಅವನ್ನ ನಿಯಂತ್ರಿಸಲಿಕ್ಕೆ ಆಗೋದಿಲ್ಲ. ಯೇಸುವಿನ ನಾಮ ಉಚ್ಚರಿಸಿದಾಗ ಅವನ ದುರಾತ್ಮ, ಅವನಲ್ಲಿದ್ದಂಥ ದುರಾತ್ಮ ಹಾಗೆಯೇ ಮೌನವಾಗಿ ಈ ಸೇವಕರು ಏನ್ ಹೇಳ್ತಾ ಇದ್ರೋ ಹಾಗೆ ಕೇಳ್ತಾ ಇತ್ತು. ನೋಡಿ ಪ್ರಿಯ ದೇವರ ಮಕ್ಕಳೇ, ನಮಗೆ ಕೊಡಲ್ಪಟ್ಟಿರುವ ಯೇಸುವಿನ ನಾಮದಲ್ಲಿ ಶಕ್ತಿ ಇದೆ. ನೀವು ವೈರಿಯನ್ನು ಹೇಗೆ ಎದುರಿಸಬೇಕಂತ ಹೇಳಿದ್ರೆ ಯೇಸುವಿನ ನಾಮದಲ್ಲಿ. ಮೂರನೇದಾಗಿ ಯೇಸುವಿನ ರಕ್ತ ನಮಗೆ ಕೊಡಲ್ಪಟ್ಟಂತ ಮೂರನೇದಾಗಿ ಆ ಯೇಸುವಿನ ರಕ್ತ. ಅದಕ್ಕೆ ಆ ಆ ಪ್ರಕಟಣೆ ಹನ್ನೆರಡು ಹನ್ನೊಂದು ಹೇಳ್ತದೆ, ಅವರು ಯಜ್ಞದ ಕುರಿಯಾದಾತನ ರಕ್ತದ ಬಲದಿಂದ ಆತನ ಸೈತಾನನನ್ನ ಜಯಿಸಿದರೆಂಬುದಾಗಿ ನಾವು ನೋಡ್ತೇವೆ. ಹಾಗಾದ್ರೆ ಒಂದು ದೇವರ ವಾಕ್ಯ, ಎರಡು ಯೇಸುವಿನ ನಾಮ, ಮೂರು ಯೇಸುವಿನ ರಕ್ತ, ನಾಲ್ಕು ಪ್ರಾರ್ಥನೆ. ಪ್ರಾರ್ಥನೆಯ ಮುಖಾಂತರ ಕೂಡ ವೈರಿಯನ್ನ ನಾವು ಎದುರಿಸಬಹುದಾಗಿದೆ. ಐದನೇದಾಗಿ ಸ್ತೋತ್ರ. ಸ್ತೋತ್ರ ಇರುವ ಸ್ಥಳದಲ್ಲಿ ಸೈತಾನನ ಕೋಟೆಗಳು ಕೆಡವಲ್ಪಡುತ್ತದೆ. ನೀವು ದೇವರನ್ನ ಸ್ತುತಿಸ್ರಿ, ಆಗ ವೈರಿಯ ಕೋಟೆಗಳೆಲ್ಲ ಬಿದ್ದು ಹೋಗ್ತದೆ. ಹಾಗಾದ್ರೆ ದಾವೀದನು ಎಂಟನೇದಾಗಿ ಅವನು ಮಾಡಿದಂತ ಕಾರ್ಯ ಏನಂತ ಹೇಳಿದ್ರೆ, ಅವನು ವೈರಿಯನ್ನ ಎದುರಿಸಿದನು. ನೀವು ಕಳ್ಕೊಂಡ ಪ್ರತಿಯೊಂದು ಕಾರ್ಯಗಳನ್ನ ಪಡೆದುಕೊಳ್ಳಬೇಕಾದ್ರೆ ವೈರಿಯನ್ನ ಎದುರಿಸರಿ. ವೈರಿಯನ್ನ ನೋಡಿ ಹೋಗಬೇಡಿ, ನಿಮ್ಮನ್ನ ವೈರಿ ನೋಡಿ ಓಡಿ ಹೋಗಲಿ. ಒಂಬತ್ತನೇದಾಗಿ ಅವನ ಕಳ್ಕೊಂಡ ಕಾರ್ಯಗಳನ್ನ ತಿರುಗಿ ಪಡೆದಿದ್ದಕ್ಕೆ ಅವನು ಏನ್ ಮಾಡಿದ ಅಂತ ಹೇಳಿದ್ರೆ, ಕಳೆದುಕೊಂಡಿದ್ದನ್ನ ಪುನಃ ಎಲ್ಲವನ್ನ ಸ್ವಾಧೀನಪಡಿಸಿಕೊಂಡ. ಸೈತಾನು ನಿಮಗೆ ನಷ್ಟಪಡಿಸಿದ ಕಾರ್ಯಗಳನ್ನ ಬಿಟ್ಟು ಬಿಡಬೇಡ್ರೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆಯ ಮುಖಾಂತರ ಕಣ್ಣೀರಿನಿಂದ ಎಲ್ಲವನ್ನ ತಿರುಗಿ ನೀವು ಪಡೆಯಬೇಕು. ಒಂದು ಸಮುವೇಲ ಮೂವತ್ತನೇ ಅಧ್ಯಾಯ ಹದಿನೆಂಟನೇ ವಾಕ್ಯ ಹೇಳ್ತದೆ, ಒಯ್ದಿದ್ದ ಎಲ್ಲ ಕೊಳ್ಳೆಯನ್ನ ದಾವೀದನು ಬಿಡಿಸಿಕೊಂಡು ಬಂದನು, ಒಂದನ್ನಾದ್ರೂ ಬಿಡಲಿಲ್ಲ. ಶತ್ರು ಏನೇನು ಅವನಿಂದ ಕದ್ದುಕೊಂಡು ಹೋಗಿದ್ರ ಎಲ್ಲವನ್ನ ತಿರುಗಿ ತಂದರೆಂಬುದಾಗಿ ನಾವು ನೋಡುತ್ತೇವೆ. ಹೌದು ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಜೀವಿತದಲ್ಲಿ ಸೈತಾನನು ಏನು ನಷ್ಟಪಡಿಸಿದಾನೋ ಎಲ್ಲವನ್ನ ಯೇಸುವಿನ ನಾಮದಲ್ಲಿ ತಿರುಗಿ ಪಡೆದುಕೊಳ್ಳ್ರಿ. ಉದಾಹರಣೆಗೆ ಯೋಬನ ಜೀವನದಲ್ಲಿ ಸೈತಾನನ ಎಲ್ಲವನ್ನ ನಷ್ಟಪಡಿಸಿದ, ಆದ್ರೆ ಯೋಬನು ಬಿಟ್ಟು ಬಿಡಲಿಲ್ಲ. ಕೊನೆಯದಾಗಿ ದೇವರಿಂದ ಕಳೆದುಕೊಂಡಿದ್ದಕ್ಕಿಂತ ಎರಡರಷ್ಟಾಗಿ ಎಲ್ಲವನ್ನ ಪಡೆದುಕೊಂಡ. ನಿಮ್ಮ ಜೀವಿತದಲ್ಲಿ ಕೂಡ ಪಡೆದುಕೊಳ್ಳ್ರಿ. ಹತ್ತನೇದಾಗಿ ವಿರೋಧಿಯಿಂದ ತಿರುಗಿ ಅವನು ಪಡೆದುಕೊಂಡನು. ಒಂದು ಸಮುವೇಲ ಮೂವತ್ತನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯ ಹೇಳುತ್ತದೆ, ಇದಲ್ಲದೆ ದಾವೀದನು ಶತ್ರುಗಳ ದನ ಕುರಿಗಳನ್ನ ತೆಗೆದುಕೊಂಡನು. ನೋಡ್ರಿ, ಸೈತಾನನು ಪೇ ಎಕ್ಸ್ಟ್ರಾ ಪೇ ಮಾಡುವಂತೆ ತೆಗೆದುಕೊಂಡಿದ್ದು ನೂರು ರೂಪಾಯಿ ಆದ್ರೆ ತಿರುಗಿ ಇನ್ನೂರು ರೂಪಾಯಿ ಅವ್ರು ಪೇ ಮಾಡ್ಬೇಕು. ಆ ತರ ದಾವೀದನು ಏನ್ ಮಾಡ್ತಾ ಇದ್ದಾನೆ, ಶತ್ರುಗಳ ದನ ಕುರಿಗಳನ್ನ ತೆಗೆದುಕೊಂಡನು. ನಮ್ಮಿಂದ ಏನು ನಷ್ಟವಾಗಿದೆಯೋ ಅಷ್ಟಕ್ಕೆ ಅಲ್ಲ, ನೂರು ರೂಪಾಯಿ ಹೋಗಿದ್ರೆ ತಿರುಗಿ ಅದು ಇನ್ನೂರು ರೂಪಾಯಿ ಬರಬೇಕು, ಅದು ಆ ರೀತಿ ಪಡೆಯಬೇಕು. ಅದು ಹೇಗೆ ಸಾಧ್ಯ? ದೇವರು ನಮ್ಮೊಂದಿಗೆ ಇದ್ದರೆ ಮಾತ್ರ ಎಲ್ಲ ಕಾರ್ಯಗಳನ್ನ ಪಡೆಯುವುದಕ್ಕೆ ಸಾಧ್ಯ. ತಿರುಗಿ ಹನ್ನೊಂದನೇದಾಗಿ ನಾವು ನೋಡುತ್ತೇವೆ, ಒಂದು ಸಮುವೇಲ ಮೂವತ್ತನೇ ಅಧ್ಯಾಯ ಇಪ್ಪತ್ತಾರನೇ ವಾಕ್ಯ, ದಾವೀದನು ಚಿಕ್ಲಕ್ ಬಂದ ನಂತರ ತನ್ನ ಸ್ನೇಹಿತರಾದ ಯಹೂದ್ಯ ಹಿರಿಯರಿಗೆ ಕೊಳ್ಳೆಯ ಒಂದು ಭಾಗವನ್ನ ಕಳುಹಿಸಿಕೊಡುತ್ತಿದ್ದಾನೆ. ಕೇವಲ ತನ್ನ ಜೊತೆ ಬಂದ ಯುದ್ಧಕ್ಕೆ ಬಂದವರ ಜೊತೆ ಮಾತ್ರ ಅವನು ಅವನು ಕೊಳ್ಳೆ ಹೊಡೆದ ಎಲ್ಲಾ ಕಾರ್ಯಗಳನ್ನು ಕೊಡಲಿಲ್ಲ. ಅವನು ತನ್ನ ಸ್ನೇಹಿತರನ್ನ, ತನ್ನ ಊರನ್ನ ನೆನಪು ಮಾಡಿಕೊಂಡು ಅವರಿಗೂ ಅದರಲ್ಲಿ ಪಾಲನ್ನ ಕೊಡುತ್ತಾ ಇದ್ದಾನೆ. ನೀವು ಕಳಕೊಂಡದ್ದನ್ನ ತಿರುಗಿ ಪಡೆಯುವುದಕ್ಕೆ ನಾವು ಕೊಡುವವರಾಗಿರಬೇಕು. ಯಾರು ಕೊಡುತ್ತಾರೋ ಅವರ ಜೀವಿತದಲ್ಲಿ ಕಳ್ಕೊಂಡ ಪ್ರತಿಯೊಂದು ಪರಿಸ್ಥಿತಿಗಳನ್ನ ಅವರು ತಿರುಗಿ ಪಡೆದುಕೊಳ್ಳುತ್ತಾರೆ. ನಾನು ಹೇಳಿದೆ, ಕಳೆದುಕೊಂಡಿದ್ದನ್ನ ತಿರುಗಿ ಪಡೆದುಕೊಳ್ಳ್ರಿ. ಮೊದಲನೇದಾಗಿ ನಾನು ಹೇಳಿದೆ, ದಾವೀದನು ಏನನ್ನ ಕಳ್ಕೊಂಡಿದ್ದನೋ ಕೆಲವು ಕಾರ್ಯಗಳ ಮುಖಾಂತರವಾಗಿ ಅವನು ಮಾಡಿ ಅದನ್ನ ತಿರುಗಿ ಪಡೆದುಕೊಂಡ. ನಾವು ಕೂಡ ದಾವೀದನ ಹಾಗೆ ಈ ಎಲ್ಲಾ ಕಾರ್ಯಗಳನ್ನ ಮಾಡುವಾಗ ಕಳಕೊಂಡ ಒಂದೊಂದು ಕಾರ್ಯಗಳನ್ನ ತಿರುಗಿ ಪಡೆದುಕೊಳ್ಳುತ್ತೀರಾ. ಮೊದಲನೇದಾಗಿ ದಾವೀದನು ಕಣ್ಣೀರಿಟ್ಟನು, ಅತ್ತನು. ನಾವು ಕೂಡ ಅತ್ತು ಅತ್ತು ಕಣ್ಣೀರಿಟ್ಟು ಕಳೆದುಕೊಂಡಿದ್ದನ್ನ ತಿರುಗಿ ಪಡೆದುಕೊಳ್ಳೋಣ. ಎರಡನೇದಾಗಿ ಕಹಿತನದಲ್ಲಿ ಜೀವಿಸಬೇಡ್ರಿ. ದಾವೀದನು ಯಾರು ಕಲ್ಲನ್ನು ಹಿಡ್ಕೊಂಡಿದ್ದರೋ ಅವರನ್ನೇ ಕರ್ಕೊಂಡು ಯುದ್ಧಕ್ಕೆ ಹೋದ. ಕಹಿತನದಲ್ಲಿ ಜೀವಿಸಬೇಡ್ರಿ. ಮೂರನೇದಾಗಿ ದಾವೀದನು ತನ್ನನ್ನು ತಾನೇ ದೇವರಲ್ಲಿ ಬಲಪಡಿಸಿಕೊಂಡ. ನಾಲ್ಕನೇದಾಗಿ ದಾವೀದನು ಪ್ರಾರ್ಥನೆ ಮಾಡಿದ. ಐದನೇದಾಗಿ ದೇವರಿಂದ ನೇರವಾದ ಶಬ್ದವನ್ನು ಕೇಳಿಸಿಕೊಂಡ. ಆರನೇದಾಗಿ ಪೂರ್ಣವಾದ ಜಯಕ್ಕೆ ದರ್ಶನವನ್ನ ಪಡೆದುಕೊಂಡ. ಏಳನೇದಾಗಿ ಅವನು ಸೈತಾನನನ್ನ ಹುಚ್ಚನಾಗಿ ಮಾಡಿದ. ಎಂಟನೇದಾಗಿ ಸೈತಾನನನ್ನ ಎದುರಿಸಿದ, ಅವನ ವೈರಿಯ ಸೈನ್ಯವನ್ನ ಎದುರಿಸಿದ. ಒಂಬತ್ತನೇದಾಗಿ ಕಳಕೊಂಡಿದ್ದನ್ನ ಪುನಃ ಸ್ವಾಧೀನಪಡಿಸಿಕೊಂಡ. ಹತ್ತನೇದಾಗಿ ಅವನು ಕೊಡು ಕೊಟ್ಟನು, ಏನು ಕೊಳ್ಳೆ ಹೊಡ್ಕೊಂಡ್ ಬಂದಿದ್ದನೋ ಬೇರೆಯವರಿಗೆ ಕೊಟ್ಟನು. ತಿರುಗಿ ಹನ್ನೊಂದನೇದಾಗಿ ಅವನು ಕಳೆದುಕೊಂಡಿದ್ದಕ್ಕಿಂತ ವೈರಿಯ ಸೈನ್ಯದಿಂದ ದನ ಕುರಿಗಳನ್ನ ತಿರುಗಿ ತಂದನು. ವಿರೋಧಿಯಿಂದ ತಿರುಗಿ ಪುನಃ ಪಡೆದುಕೊಂಡನು. ನಮ್ಮ ಏನು ಕಳ್ಕೊಂಡಿದ್ದೇವೋ ಅಷ್ಟೇ ಇಲ್ಲ, ಅದು ತಿರುಗಿ ಪಡೆದುಕೊಳ್ಳುವಾಗ ಡಬಲ್ ಆಗಿ ನಾವು ಪಡೆದುಕೊಳ್ಳಬೇಕು. ಈ ವಾಕ್ಯಗಳು ನಿಮ್ಮ ಜೀವಿತದಲ್ಲಿ ಆಶೀರ್ವಾದಕರವಾಗಿದೆ ಎಂಬುದಾಗಿ ನಾನು ಭಾವಿಸ್ತೇನೆ. ಪ್ರಿಯ ದೇವ ಮಕ್ಕಳೇ, ನಿಮ್ಮ ಜೀವಿತದಲ್ಲಿ ಏನನ್ನ ಕಳ್ಕೊಂಡಿದ್ದೀರಾ? ಕಳೆದುಕೊಂಡು ಸೋತು ಹೋಗಿದ್ದೀರಾ? ಕಳೆದುಕೊಂಡು ಮೌನವಾಗಿದ್ದೀರಾ? ಕಳೆದುಕೊಂಡು ದುಃಖ ಭ್ರಾಂತರಾಗಿದ್ದೀರಾ? ಚಿಂತೆಗೆ ಒಳಪಟ್ಟಿದ್ದೀರಾ? ಭಯಪಟ್ಟಿದ್ದೀರಾ? ಭಯಪಡಬೇಡ್ರಿ, ಸುಮ್ಮನೆ ಕೂತ್ಕೋಬೇಡ್ರಿ, ಕುಗ್ಗಬೇಡ್ರಿ, ನಿರಾಶೆಗೊಳಪಾಗಬೇಡ್ರಿ. ನೀವು ಕಳೆದುಕೊಂಡಿದ್ದನ್ನ ದೇವರು ತಿರುಗಿ ಕೊಡುವವನಾಗಿದ್ದಾನೆ. ನೀನು ಮಾಡಬೇಕಾದ ಕಾರ್ಯಗಳನ್ನು ಮಾಡುವಾಗ ಕರ್ತನು ನಿಶ್ಚಯವಾಗಿ ನೀನು ಕಳಕೊಂಡಂತ ಪ್ರತಿಯೊಂದು ಸಂಗತಿಗಳನ್ನ ದೇವರು ನಿಮಗೆ ತಿರುಗಿ ಕೊಡುವನು. ಹಾಗಾದ್ರೆ ಕಳೆದುಕೊಂಡಿದ್ದನ್ನ ಯೇಸುವಿನ ನಾಮದ ಮುಖಾಂತರ ತಿರುಗಿ ಪಡೆದುಕೋ. ದೇವರು ನಿನ್ನನ್ನ ಆಶೀರ್ವದಿಸಲಿ. ನಿಮಗಾಗಿ ನಾನು ಪ್ರಾರ್ಥಿಸ್ತೇನೆ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಕಳೆದುಕೊಂಡದ್ದನ್ನ ತಿರುಗಿ ಪಡೆದುಕೋ ಎಂಬಂತ ಈ ವಾಕ್ಯ ಭಾಗಗಳನ್ನ ನಾವು ಧ್ಯಾನಿಸುವಂತೆ, ಹಂತ ಹಂತವಾಗಿ ಧ್ಯಾನಿಸುವಂತೆ ದೇವರೇ, ದಾವೀದನು ಏನು ಕಳ್ಕೊಂಡನೋ, ಹೇಗೆ ತಿರುಗಿ ಪಡ್ಕೊಂಡನೋ, ಅದೇ ವಿಧದಲ್ಲಿ ನಮ್ಮ ಜೀವಿತದಲ್ಲಿ ಏನು ನಷ್ಟಪಡಿಸಿಕೊಂಡಿದ್ದೇವೆಯೋ, ಏನು ಕಳೆದುಕೊಂಡಿದ್ದೀಯೋ, ಯೇಸುವಿನ ನಾಮ ನಾಮದಲ್ಲಿ ಕರ್ತನೇ ತಿರುಗಿ ಪಡೆದುಕೊಳ್ಳುವುದಕ್ಕೆ ನಮಗೆ ಸಹಾಯ ಮಾಡ್ರಿ. ಪ್ರಿಯ ವೀಕ್ಷಕರಿಗಾಗಿ ನಾವು ಪ್ರಾರ್ಥಿಸ್ತೇವೆ. ಕಳ್ಕೊಂಡ ಸಮಾಧಾನ ಯೇಸುವಿನ ನಾಮದಲ್ಲಿ ತಿರುಗಿ ಬರಲಿ. ಕಳ್ಕೊಂಡಂತ ಅನಾರೋಗ್ಯ ಯೇಸುವಿನ ನಾಮದಲ್ಲಿ ತಿರುಗಿ ಬರಲಿ. ಕಳ್ಕೊಂಡಂತ ಬಿಸ್ನೆಸ್ ಯೇಸುವಿನ ನಾಮದಲ್ಲಿ ತಿರುಗಿ ಬರಲಿ. ಕಳ್ಕೊಂಡಂತ ಆತ್ಮಿಕ ಜೀವಿತ ತಿರುಗಿ ಬರಲಿ. ಏನೇನು ಕಳ್ಕೊಂಡು ಹೋಗಿ ಕಳ್ಕೊಂಡಿದ್ದಾರೋ ಅದೆಲ್ಲವೂ ಯೇಸುವಿನ ನಾಮದಲ್ಲಿ ನೂರರಷ್ಟಾಗಿ ತಿರುಗಿ ಸಿಗಲೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಪ್ರಾರ್ಥಿಸುವಾಗಲೇ ಅನೇಕ ಕುಟುಂಬಗಳಲ್ಲಿ, ಅನೇಕರ ಜೀವಿತದಲ್ಲಿ ಅದ್ಭುತಗಳು ಸಂಭವಿಸಲೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ ರಾಜ. ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ. ನಿನ್ನ ಪ್ರಿಯ ವೀಕ್ಷಕರನ್ನ ಆಶೀರ್ವದಿಸಿದ್ದಕ್ಕಾಗಿ ಸ್ತೋತ್ರ. ಮಹಿಮೆ ನಿಮಗೆ ಉಂಟಾಗಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise Lord. ದೇವರು ನಿಮ್ಮೆಲ್ಲರನ್ನ ಧಾರಾಳವಾಗಿ ಆಶೀರ್ವಾದ ಮಾಡಲಿ. May God bless you all.